ಮಂಡ್ಯ ಜಿಲ್ಲೆಯ ಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ಅಸಂಘಟಿತ ವಲಯದ ಕಾರ್ಮಿಕರ ಸಾಮಾಜಿಕ ಭದ್ರತೆ ಯೋಜನೆಗಳ ಕುರಿತ ಜಾಗೃತಿ ಕಾರ್ಯಕ್ರಮ ಹಾಗೂ ನೋಂದಣಿ ಶಿಬಿರಕ್ಕೆ ಅಪರ ಜಿಲ್ಲಾಧಿಕಾರಿ ಡಾ ಎಚ್ಎಲ್ ನಾಗರಾಜು ಅವರು ಇಂದು ಚಾಲನೆ ನೀಡಿದರು. ಈ ವೇಳೆ ರಾಷ್ಟ್ರೀಯ ಕಾರ್ಮಿಕ ಮಂಡಳಿ ಶಿಕ್ಷಣಾಧಿಕಾರಿ ಸತೀಶ್ ಕುಮಾರ್, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಂಗಳ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು, ಅದು ಜನ್ಧನ್ ಇರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು, P M J J Y ಇರ್ಬೋದು, ಆರೋಗ್ಯದಾತ ಕರ್ನಾಟಕ ಕಾರ್ಡ್ ಇರ್ಬೋದು, ಈ ಥರದ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರಿಗೆ ಅಥವಾ ಬಡವರಿಗೆ ಅರಿವನ್ನು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು ಮತ್ತು ಅವ್ರನ್ನ ನೋಂದಣಿ ಮಾಡಿಸ್ಕೊಂಡು ಆ ಸ್ಕೀಮ್ಗಳಲ್ಲಿ ಸಿಗುವಂಥ ಒಂದು ಫಲವನ್ನು ಅಥವಾ ಪ್ರಯೋಜನವನ್ನು ಅವರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮೂರು ದಿನಗಳ ಒಂದು ಜಾಗೃತಿ ಶಿಬಿರವನ್ನು, ಒಂದು ನೋಂದಣಿ ಕ್ಯಾಂಪನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಬಳಿಕ ಡಾ ಎಚ್ಎಲ್ ನಾಗರಾಜ್, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಸದುಪಯೋಗವನ್ನು ಅರ್ಹ ಫಲಾನುಭವಿಗಳು ಪಡೆದುಕೊಳ್ಳಬೇಕು. ಅಸಂಘಟಿತ ವಲಯದ ಕಾರ್ಮಿಕರಿಗೆ ಈ ಶಿಬಿರದಿಂದ ಹೆಚ್ಚಿನ ಅನುಕೂಲವಾಗಲಿದೆ ಎಂದರು.
ಈಗಾಗಲೇ ನಮ್ಮ ಮಂಗಳ ಗ್ರಾಮದಲ್ಲಿ ಬೆಳಗಿನಿಂದಲೂ ಕೂಡ ಸಾಕಷ್ಟು ಅರ್ಹ ಫಲಾನುಭವಿಗಳು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ದಾರೆ. ಫಸಲ್ ಬಿಮಾ ಯೋಜನೆಗೆ ಹಣ ಕಟ್ಟುವಂಥದ್ದು, ಸಣ್ಣ ಸುಕನ್ಯಾ ಸಮೃದ್ಧಿ ಯೋಜನೆಗೆ ನೋಂದಣಿ ಮಾಡಿಸ್ಕೊಳ್ಳುವಂಥದ್ದು, ಹೀಗೆ ಬೇರೆ ಬೇರೆ ಸ್ಕೀಮ್ಗಳಿಗೆ ಮಾಡ್ತಾ ಇರೋಂಥದ್ದು ಭಾಳ ಒಳ್ಳೆಯ ಕೆಲಸ.
ಆಯುಷ್ಮಾನ್ ಕಾರ್ಡ್ ಬಗ್ಗೆ ಮತ್ತು ಈ
ದೂರದರ್ಶನದೊಂದಿಗೆ ಫಲಾನುಭವಿ ರಶ್ಮಿ, ಶಿಬಿರದ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ದೊರೆತಿದ್ದು, ಇ ಶ್ರಮ್, ಭೀಮಾ ಯೋಜನೆ ಸೇರಿದಂತೆ ಆಯುಷ್ಮಾನ್ ಕಾರ್ಡ್ಗೆ ನೋಂದಣಿ ಮಾಡಿಕೊಂಡಿರುವುದಾಗಿ ತಿಳಿಸಿದರು.
ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಬಂದು ಅದನ್ನ ಕೇಳಿ ಮಾಡಿಸ್ಕೊತಾ.
ಬೆಳೆ ಪರಿಹಾರದ್ದು, ಬೆಳೆ ಇನ್ಸೂರೆನ್ಸು, ಆಯುಷ್ಮಾನ್ ಕಾರ್ಡು ಎಲ್ಲ ಮಂಗಳ ಪಂಚಾಯತಿ ಗ್ರಾಮ ಪಂಚಾಯತಿ ಹತ್ರನೇ ಮಾಡ್ತೀವಿ ಬನ್ನಿ ಅಂತ.
ಮತ್ತೋರ್ವ ಫಲಾನುಭವಿ ಶಿವಣ್ಣ, ರೈತರು ಹಾಗೂ ಕಾರ್ಮಿಕರಿಗೆ ಸಂಬಂಧಿಸಿದ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ಪಡೆಯಲು ಶಿಬಿರ ಸಹಕಾರಿಯಾಗಿದೆ ಎಂದರು.
ಅದಕ್ಕೋಸ್ಕರ ಬೆಳೆ ಇನ್ಸೂರೆನ್ಸು, ಆಯುಷ್ಮಾನ್ ಕಾರ್ಡು ತಿಳುವಳಿಕೆ ತಿಳಿಸೋದಕ್ಕೆ ಮಾಡಿಸ್ತಾ ಇದ್ದೀವಿ. ಬೆಳೆ ಇನ್ಸೂರೆನ್ಸ್ ಮಾಡಿಸಿರಲಿಲ್ಲ. ಆಯುಷ್ಮಾನ್ ಕಾರ್ಡು ಹಾಸ್ಪಿಟ್ಲಿಗೆ ಹೋದಾಗ ಮಾಡೋದೇ ಅಂದರು, ಅದು ಅಪ್ರೂವಲ್ ಆಗಿಲ್ಲ. ಅದಕ್ಕೋಸ್ಕರ ಈಗ ಮಾಡಿಸ್ತಾಯಿದ್ದೀವಿ ನಾವು. ಆಧಾರ್ ಕಾರ್ಡು, ಆರ್ ಟಿ ಸಿ, ಪಟ್ಟೆ.
ಸರ್ಕಾರದ ವಿವಿಧ ಯೋಜನೆಗಳಿಗೆ
ಆರ್ಥಿಕ ಸಮಾಲೋಚಕರಾದ ಅರುಣಾಕುಮಾರಿ, ವಿವಿಧ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಮೂರು ದಿನಗಳ ಜಾಗೃತಿ ಹಾಗೂ ನೋಂದಣಿ ಶಿಬಿರ ನಡೆಯುತ್ತಿದ್ದು, ಕೇಂದ್ರ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಖಾತೆ ತೆರೆಯುವುದು ಹಾಗೂ ಸುಕನ್ಯಾ ಸಮೃದ್ಧಿ ಯೋಜನೆ ಖಾತೆ ತೆರೆಯುವುದು, ಹಾಗೆ ಈ ಶ್ರಮ್ ಕಾರ್ಡ್ ಮತ್ತು ಏನು ಇವತ್ತು ಪ್ರಸ್ತುತ ಎಲ್ ಪಿ ಜಿ ಮತ್ತು E K E K Y C ಹಾಗೂ ಸುರಕ್ಷತಾ ಸಂರ ಸಂರಕ್ಷಣೆ ಕುರಿತು ಕೂಡ ಜಾಗೃತಿಯನ್ನು ಮೂಡಿಸ್ತಾ ಇದ್ವಿ.